ನಾ ಬಿಟ್ಟು ಕೊಡ್ತೇನೆ ಇಲ್ಲ ಇವರೇ ಇಲ್ಲ ಸಿದ್ದರಾಮಯ್ಯನವ್ರೇ ಸೀನಿಯರ್ ಇದ್ದಾರ ಅವ್ರ ನೇತೃತ್ವದಲ್ಲಿ ನಾವು ಆರಿಸಿ ಬಂದಿವಿ ಅವರ ಇನ್ನ ಎರಡುವರೆ ವರ್ಷ ಮುಂದುವರಿತಾರ ಮುಂದೆ ಅವಕಾಶ ಬಂದಾಗ ನಾನು ನೋಡ್ತೇನೆ ಅಂತ ಅದು ಇಬ್ಬರು ಇಬ್ರು ಇಬ್ರು ಒಬ್ಬರನ್ನೊಬ್ಬ ವೆಲ್ನಾಗ ದುಗಸ್ಬೇಕಂತ ನೋಡ್ತಾ ಇದ್ದಾರೆ ಆಲ್ ಈಸ್ ನಾಟ್ ಅಲ್ಲ ವೆಲ್ ಅಂದ್ರೆ ಬಾವಿ ಆ ವೆಲ್ನೊಳಗೆ ಯಾರನ್ನೇ ಅವಕಾಶ ಸಿಕ್ಕರೆ ಒಬ್ಬರನ್ನೊಬ್ಬರನ್ನ ಕೆಡಬೇಕು ಅಂಥೇಳಿ ವಿಚಾರ ಮಾಡಿಕೊಂಡು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ ಹೊರಗೆ ಬಂದು ಆಲ್ ಇಸ್ ವೆಲ್ ಅಂದ್ರೆ ಹೈಕಮಾಂಡ್ ಅಂತ ಹೇಳಲಿಕ್ಕೆ ಒಂದು ಅರ್ಧ ಇಡ್ಲಿ ತಿನ್ಬೇಕಾಗಿತ್ತು ಹೈಕಮಾಂಡ್ ಹೇಳಿದ್ದ ಕೇಳ್ತೀವಿ ಇದು ಮೊದಲು ಹೇಳ್ಯಾರ ಅವ್ರಾಂಗ್ರೆ ಹೈ ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂತ ಇಬ್ಬರು ಹೇಳ್ಕೊತಾರ ಅದನ್ನು ಮತ್ತೊಮ್ಮೆ ಹೇಳಲಿಕ್ಕೆ ಅಲ್ಲಿ ಹೋಗಿ ಅದೊಂದು ದೊಡ್ಡ ನಾಟಕ ಇಡೀ ಟಿವಿ ಒಳಗೆ ಲೈವ್ ಎಲ್ಲ ಟಿವಿ ಒಳಗೆ ಎಲ್ಲ ಸೋಷಿಯಲ್ ಮೀಡಿಯಾದಾಗ ಲೈವ್ ಅಂದ್ರೆ ಎಷ್ಟೊಂದು ಅಪ್ರಬುದ್ಧತೆಯ ಪ್ರತೀಕ ಅನ್ನೋದು ಅರ್ಥ ಮಾಡ್ಕೋ ತಾತ್ಕಾಲಿಕ ವಿರಾಮ ವಿರಾಮ ಇಲ್ಲೇ ಇಲ್ಲ ಮುಸುಕಿನೊಳಗಿನ ಗುದ್ದಾಟ